ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತೇನಪ್ಪ ನಾನು ಶೇಂಗಾ ಬೆಳೆಗೆ ಬಳಸಿರ್ತಕ್ಕಂಥ ಒಂದು ಆರ್ಗಾನಿಕ್ ಟಾನಿಕ್ ಆಗಿರ್ತಕ್ಕಂಥ ಕ್ರಾಂತಿ ಎಂಬ ಸಾವಯವ ಔಷಧ ಕುರಿತು ಏನಪ್ಪ ನಿಮಗೆ ಮಾಹಿತಿಯನ್ನು ನೀಡಲು ಇಚ್ಛೆ ಪಡ್ತೇನೆ. ಅಂದ್ರೆ ಈ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಕ್ರಾಂತಿ ಒಂದು ಏನು ಆರ್ಗಾನಿಕ್ ಬಾಟಲ್ ಏನಿದೆಲ್ಲ, ಇದರಲ್ಲಿ ಐರನ್ ಆಗಿರ್ಬೋದು, ಬೋರಾನ್ ಆಗಿರ್ಬೋದು, ಮ್ಯಾಂಗ್ನೀಸು, ಜಿಂಕು, ಹಾಗೆ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷ್ ಅಂಶಗಳನ್ನು ಒಳಗೊಂಡಿರ್ತಕ್ಕಂತಹ ಸಮೃದ್ಧವಾಗಿರ್ತಕ್ಕಂಥ ಒಂದು ಸಾವಯವ ಔಷಧ. ಇದನ್ನು ನಾವು ಪ್ರತಿ 10 ಲೀಟರ್ ನೀರಿಗೆ 35 ml ಅಂದ್ರೆ 35 ಮಿಲಿ ಲೀಟರ್ ಏನಪ್ಪ ಅಂದ್ರೆ ಔಷಧವನ್ನು ಅದನ್ನು ಮಿಶ್ರಣಗೊಳಿಸೋದ್ರ ಮುಖಾಂತರ ಏನಪ್ಪ ಅಂದ್ರೆ ನಾವು ಟೋಟಲಾಗಿ 7 ಪಂಪನ್ನು ಮಾಡ್ಕೋಬೇಕು. ಅಂದ್ರೆ ಇದೇನು ಔಷಧಿ ಏನು ಸಾವಯವ ಔಷಧಿ ಅಲ್ಲ, ಇದು ಟೋಟಲಾಗಿ 250 ml ಒಳಗೊಂಡಿರ್ತಕ್ಕಂಥ ಒಂದು ಔಷಧ ಬಾಟಲು. ಇದನ್ನು ನಾವು 7 ಪಂಪ್ ಆಧಾರದಲ್ಲಿ ಅಂದ್ರೆ ಪ್ರತಿ ಪಂಪಿಗೆ 35 ml ನಾವು ಮಿಕ್ಸ್ ಮಾಡಬೇಕು, ನೀರಿಗೆ ಮಿಕ್ಸ್ ಮಾಡಬೇಕು. ನೀವು ವಿಡಿಯೋದಲ್ಲೂ ಕೂಡ ಅಲ್ಲಿ ಗಮನಿಸ್ಬೋದು. ಅಂದ್ರೆ ಪಂಪಿಗೆ ಏನಪ್ಪ ನಾನು 10 ಲೀಟ್ರ್ ನೀರನ್ನು ಹಾಕಿದ ನಂತರ ಅಲ್ಲಿ ವಿಡಿಯೋದೊಳಗೆ ಏನಪ್ಪ 35 ml ಅಳತೆಯ ಅಂದ್ರೆ ಆ ಬಾಟಲ್ ಏನಿದೆಲ್ಲ ಅಲ್ಲಿ ಏನು ಒಂದು ಕ್ಯಾಪ್ ಇದೆಲ್ಲ, ಆ ಕ್ಯಾಪ್ನೊಳಗೆ ಅಳತೆ ಇದೆ. ಆ ಅಳತೆಯೊಳಗೆ ಏನಪ್ಪ 35 ml ಅಂತ ಏನಪ್ಪ ನಾನು ಆ ಒಂದು ನೀರಿಗೆ ಏನಪ್ಪ ಅಂದ್ರೆ ಮಿಕ್ಸ್ ಮಾಡುವಂಥ ವಿಧಾನ ಕೂಡ ನೀವು ಅಲ್ಲಿ ಗಮನಿಸ್ಬೋದು. ಅಂದ್ರೆ ಕಂಪ್ನಿಯವರು ಏನು ಹೇಳ್ತಾರಪ್ಪ ಅಂದ್ರೆ ಇದನ್ನು ಎಲೆ ಸಸ್ಯದ ಎಲೆಯ ಏನು ಕೆಳಭಾಗ ಮತ್ತು ಮೇಲ್ಭಾಗ ಸ್ಪ್ರೇ ಮಾಡ್ಬೇಕಂತ ಹೇಳ್ತಾರೆ. ಅದೇ ರೀತಿಯಾಗಿ ನಾವು ಕೂಡ ಸಸ್ಯದ ಎಲ್ಲ ಎಲೆಗಳಿಗೆ ಒದ್ದೆ ಆಗುವಂತೆ ಅಂದ್ರೆ ಎಲೆಗಳೆಲ್ಲವೂ ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ಒದ್ದೆ ಆಗುವಂತೆ ಅದನ್ನು ಸ್ಪ್ರೇ ಮಾಡಬೇಕು. ಇಲ್ಲಿ ಸ್ಪ್ರೇ ಮಾಡುವಂಥ ಸಂದರ್ಭವನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಸ್ಪ್ರೇಯನ್ನು ಮಾಡಬೇಕು. ಅಂದ್ರೆ ಇದರ ವಿಶೇಷತೆ ಏನಪ್ಪ ಅಂದ್ರೆ ಇದು ಕೇವಲ ಯಾವುದೇ ರೀತಿಯ ರೋಗಗಳು ಬಾರದಂತೆ ಏನಪ್ಪ ತಡೆ ಹಿಡಿಯುವಂಥ ಒಂದು ಔಷಧೀಯ ಗುಣವನ್ನು ಒಳಗೊಂಡಿರ್ತಕ್ಕಂಥ ಒಂದು ಆರ್ಗಾನಿಕ್ ಟಾನಿಕ್. ಅಂದ್ರೆ ಏನು ಕಪ್ಪು ಚುಕ್ಕಿಗೆ ಸಂಬಂಧಪಟ್ಟಂಥ ಅಂದ್ರೆ ಶೇಂಗಾ ಬೆಳೆ ಅಂತಂದ್ರೆ ಕಪ್ಪು ಚುಕ್ಕಿ ರೋಗ ಬಹಳ ಬರ್ತಾವೆ. ಅಂದ್ರೆ ಎಲೆಗಳ ಮೇಲೆ ಕಪ್ಪು ಚುಕ್ಕಿಗಳು ಕಂಡು ಬರ್ತಾವೆ. ಅದನ್ನು ತಡೆಯುವುದರ ಸಲುವಾಗಿ ಏನಪ್ಪ ಅಂದ್ರೆ ಇದನ್ನು ಬಾರದಂತೆ ತಡೆಯಲು ಅಂದ್ರೆ ಆ ರೋಗಗಳು ಬಾರದಂತೆ ತಡೆಯಲು ಏನಪ್ಪ ಇದನ್ನು ಸ್ಪ್ರೇ ಮಾಡಲಾಗ್ತದೆ. ಇನ್ನು ಹೆಚ್ಚಿನ ವಿಡಿಯೋವನ್ನು ಕೂಡ ನಾವು ಮುಂದಿನ ಭಾಗದಲ್ಲಿ ಹಾಕ್ತೀವಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಕೂಡ ಮಾಡಿರಿ. ಮತ್ತು ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿರಿ. ಎಲ್ಲರಿಗೂ ಕೂಡ ನನ್ನ ಆತ್ಮೀಯವಾದ ಧನ್ಯವಾದಗಳು.